Hi hello friends, welcome back to my channel. ಇವತ್ತು ಮನೆಯಲ್ಲೇ ಹೋಮ್ ಮೇಡ್ ಪನ್ನೀರ್, ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪುಡಿಯಿಂದ ಪನ್ನೀರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎರಡು ಕಪ್ಪಿಗೆ ನನಗೆ ಒಂದು ಕಾಲು ಕೆ ಜಿಯಷ್ಟು ಪನ್ನೀರ್ ಸಿಕ್ಕಿದೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲಿನ ಪೌಡರು. ಈ ಹಾಲಿನ ಪೌಡರಿಂದಲೇ ಇವತ್ತು ನಾನು ಪನ್ನೀರ್ ಮಾಡ್ತಿರೋದು. ನಾನೀಗ ತೋರಿಸಿರುವಂಥ ಕಪ್ಪಲ್ಲಿ ಎರಡು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಒಂದು ಕಪ್ಪಿಗೆ ಎರಡು ಲೋ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಏಕೆಂದರೆ ಹಾಲು ಗಟ್ಟಿ ಇರುತ್ತಲ್ಲ ಅದು ಪೌಡರು, ಅದಕ್ಕೋಸ್ಕರ. ಅದು ಪಾತ್ರೆ ಚಿಕ್ಕದಾಯಿತು ಅಂತ ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ ನಾನು. ನೋಡಿ, ಆ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಥರ ಅದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಪನ್ನೀರ್ ಚೆನ್ನಾಗಿ ಬರೋಲ್ಲ. ಏಕೆಂದರೆ ಇದು ಹಾಲಿನ ಪೌಡ್ರಲ್ವ, ಅದಕ್ಕೋಸ್ಕರ ಕೈಯಲ್ಲಿ ಕೂಡ ನೀವು ಮಾಡ್ಕೊಬೋದು ಬ್ಲೆಂಡ್ನ. ನೋಡಿ, ಚೆನ್ನಾಗಿ ಒಂಚೂರು ಗಂಟಿಲ್ಲದೆ ಇರೋ ಥರ ನಾನು ಎಲ್ಲವನ್ನು ನೀಟಾಗಿ ಹಾಲಿನ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಈಗ ಪೂರ್ತಿಯಾಗಿ ಹಾಲು ರೆಡಿಯಾಗಿದೆ ನೋಡು. ಈ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕದು. ಈ ಕನ್ಸಿಸ್ಟೆನ್ಸಿಲಿದ್ದರೆ ಹಾಲು ರೆಡಿಯಾಗಿರುತ್ತೆ. ಇವಾಗ ಅದನ್ನು ಕಾಯಲಿಕ್ಕಿಡೋಣ ಬನ್ನಿ. ಇವಾಗ ಕಾಯಲಿಕ್ಕಿಟ್ಟಿದ್ದೀನಿ ನಾನು. ಇದು ಚೆನ್ನಾಗಿ ಕುದಿ ಬರಬೇಕು. ಒಂದೆರಡು ಸಲ ಕೈ ಆಡ್ಕೊಳ್ಳೋಣ, ಯಾಕೆಂದರೆ ಗಂಟು ಅಕಸ್ಮಾತ್ ಏನಾದರೂ ಕೆಳಗಡೆ ತಳಗೆಲ್ಲ ಹಿಡಿಯುತ್ತೆ ಅಂತ ಚೆಕ್ ಮಾಡ್ಕೊಬೇಕು ಒಂದು ಸಲ. ನೋಡಿ ಎಷ್ಟು ಗಟ್ಟಿಯಾಗಿದೆ ಹಾಲು. ಗಟ್ಟಿ ಇರಬೇಕು ನಮಗೆ ಚೆನ್ನಾಗಿ ಬರಬೇಕಂದ್ರೆ ಪನ್ನೀರು. ಇವಾಗ ಹಾಲು ಕುದಿ ಬರಲಿಕ್ಕೆ ರೆಡಿಯಾಗಿದೆ. ಈಗ ನೋಡಿ ಕುದಿ ಬರ್ತಾಯಿದೆ, ಚೆನ್ನಾಗಿ ಕುದಿ ಬಂದಿದೆ, ಹಾಲು ಉಕ್ತಾ ಇದೆ. ಈ ಉಕ್ಕುವಂಥ ಟೈಮಲ್ಲಿ ನಾವು ಒಂದು ಕಾಲು ದಷ್ಟು ನಿಂಬೆಹಣ್ಣಿನ ರಸನ ಹಿಂಡಬೇಕು. ನಿಮ್ಮ ಹತ್ರ ನಿಂಬೆಹಣ್ಣಿಲ್ಲ, ವಿನಿಗರ್ ಉಂಟು ಅಂದರೆ ಅದನ್ನೇ ಹಾಕ್ಕೊಳ್ಳಿ. ಒಳ್ಳೆ ಕ್ವಾಲಿಟಿ ಇರೋ ವಿನಿಗರ್ನ ಹಾಕ್ಕೊಳ್ಳಿ. ಕೆಲವೊಂದು ವಿನಿಗರ್ ಚೆನ್ನಾಗಿರಲ್ಲ ಕ್ವಾಲಿಟಿ. ಅಂಥ ಟೈಮಲ್ಲಿ ಈ ಥರ ನಿಂಬೆಹಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಒಡೆದೋಗುತ್ತೆ ಹಾಲು ಕೂಡ. ನೋಡಿ ಪನ್ನೀರೆಲ್ಲ ಸೈಡ್ಗೆ ಇದಾಗಿದೆ. ಒಂದು ಕಾಲು ಭಾಗದಷ್ಟು ಅಷ್ಟೇ ನಾನು ನಿಂಬೆಹಣ್ಣು ಹಿಂಡ್ಕೊಂಡಿರೋದು. ಅದಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಕಾಟನ್ ಬಟ್ಟೆನ ಇಟ್ಟು ಅಡಿಲಿ ಸಾಸರ್ ಕೂಡ ಇಟ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಎಲ್ಲವನ್ನು. ಏಕೆಂದರೆ ಇದರಲ್ಲಿ ವಿನಿಗರ್ ಅಥವಾ ನಿಂಬೆಹಣ್ಣನ್ನೆಲ್ಲ ಹಾಕಿರ್ತೀವಲ್ಲ, ಅದರದ್ದು ಫ್ಲೇವರೆಲ್ಲ ಹೋಗಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಕೂಡ ತೊಳ್ಕೊಳ್ಳೋಣ. ಬೇಕು ಅಂದರೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ಕೂಡ ನೀವು ಇದು ಮಿಕ್ಸ್ ಮಾಡ್ಕೊಬೋದು. ತೊಳೆದಾದ್ಮೇಲೆ ನಾನು ಕಾರ್ನ್ಫ್ಲೋರ್ ಹಾಕಿಲ್ಲ, ಜಸ್ಟು ನೀರು ಹಾಕಿ ತೊಳೆದಿಟ್ಟಿದ್ದೀನಿ. ತೊಳೆದು ಚೆನ್ನಾಗಿ ಅದನ್ನು ರಿನ್ ಮಾಡಿ ಚೆನ್ನಾಗಿ ಹಿಂಡ್ಕೋಬೇಕು, ನೀರೆಲ್ಲ ಹೋಗಬೇಕಲ್ಲ ಅದಕ್ಕೆ. ಹಂಗಂತ ಜಾಸ್ತಿ ಹಿಂಡಬಾರ್ದು, ಬಂದ್ಬಿಡುತ್ತೆ ಈಚೆಗೆ.
ನೋಡಿ ಬಂದ್ಬಿಡುತ್ತೆ. ಸೊ ಅದನ್ನು ಒಂದು ಎರಡು ಅವರು ಚೆನ್ನಾಗಿ ನಾನು ಒಂದು ಕಲ್ಲು ಹಾಕಿ ಅದರ ಮೇಲೆ ಭಾರವಾದ ವಸ್ತುನ ಇಟ್ಟಿದ್ದೆ. ಇವಾಗ ನೋಡಿ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸಿಕ್ಕಾಪಟ್ಟೆ ತಂಟೆ ಮಾಡ್ತಾಯಿದ್ದಾಳೆ, ಆದ್ದರಿಂದ ಕಟ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಕಟ್ ಮಾಡಿದ್ದಾಗಿದೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಂಡು ನೋಡಿ ಎಷ್ಟು ಸ್ಮೂತಾಗಿ ಸ್ಪಾಂಜಿ ಥರ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.